ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಟೈಮ್ ಎಂಟೂವರೆ ಆಗೈತ್ರಿ. ಈಗ ಅರ್ಧ ತಾಸು ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡಬೇಕು. ಇವತ್ತು ರಾಗಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡ್ತೀನಿ, ಅಂದ್ರೆ ಕೊಬ್ಬರಿ ಚಟ್ನಿ ರೀ. ಅದು ಸಿಂಪಲ್ ಆಗಿ ತರಕಾರಿ ಎಲ್ಲ ಹಾಕಿಬಿಟ್ಟು, ತರಕಾರಿ ಅಂದ್ರೆ ಸೋರೆಕಾಯಿ ಮತ್ತು ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹಾಕಿ ರಾಗಿ ರೊಟ್ಟಿ ಮಾಡ್ಕೊಂತೀನಿ ರೀ. ಮತ್ತು ಕೊಬ್ಬರಿ ಚಟ್ನಿ ಮಾಡ್ತೀನಿ. ಅದನ್ನ ರಾಗಿ ರೊಟ್ಟಿ ನಾನು ಹೆಂಗೆ ಮಾಡ್ತೀನಿ ಅಂತೇಳಿ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ರಾಗಿ ಹಿಟ್ಟಿನ ಬದಲಿ ನೀವು ಜೋಳದ ಹಿಟ್ಟಾದ್ರೂ ಹಾಕಿ ಮಾಡ್ಕೋಬೋದು. ರಾಗಿ ರೊಟ್ಟಿ ಮಾಡಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಕಟ್ ಮಾಡಿ.
ಈಗ ನಾನು ರಾಗಿ ರೊಟ್ಟಿ ಮಾಡಾಕ್ರಿ ಸೋರೆಕಾಯಿ ಮತ್ತು ಉಳ್ಳಾಗಡ್ಡಿ ಟೊಮೊಟೊನ ಸ್ವಲ್ಪ ಕಟ್ ಮಾಡಿ ಇಟ್ಕೊತೀನಿ. ಅಂದರೆ ಟೊಮೆಟೊ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊತೀನಿ ರೀ. ಸೋರೆಕಾಯಿನ ತುರಿದ್ಬಿಟ್ಟು ಇಟ್ಕೊತೀನಿ. ಈ ರೀತಿ ಮಾಡಿಬಿಟ್ರೆ ಅದು ರೊಟ್ಟಿ ತಟ್ಟಾಕ ಈಜಿ ಆಗ್ತೈತೆ ರೀ. ಸೋರೆಕಾಯಿ ಸಣ್ಣ ಕಟ್ ಮಾಡೋಕ್ಕಾಗಂಗಿಲ್ಲಲ್ಲ, ಅದಕ್ಕಂತ ತುರ್ಕೊಂಡು ಬಿಡ್ಬೋದು. ನೀವು ಸೋರೆಕಾಯಿ ಬದಲಿ ಕ್ಯಾರೆಟ್ ಹಾಕಿನೂ ಮಾಡ್ಕೋಬೋದು, ಇಲ್ಲಾಂದ್ರೆ ಮತ್ತೇನಪ್ಪ ಬೀಟ್ರೂಟ್ ಹಾಕಿ ಮಾಡ್ಕೋಬೋದು, ಮತ್ತು ಕ್ಯಾಬೇಜನ್ನು ಹಾಕಿಬಿಟ್ಟಾದರೂ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಯಾವ್ದು ತರಕಾರಿ ಇರ್ತೈತಲ್ರಿ ಅದನ್ನ ಹಾಕಿಬಿಟ್ಟು ಮಾಡ್ಕೋಬೋದು. ನಾನು ಇವತ್ತು ಸೋರೆಕಾಯಿ ಬಿಟ್ಟು ಹಾಕಿಬಿಟ್ಟು ಮಾಡ್ಕೊತೀನಿ ರೀ. ನಿಮಗೆ ಎಲ್ಲ ತರಕಾರಿ ಸ್ವಲ್ಪ ಸ್ವಲ್ಪ ಬೇಕಂದ್ರೂ ಹಾಕೊಂಡ್ಬಿಟ್ಟು ಮಾಡ್ಬೋದು. ನಾನೀಗ ಸೋರೆಕಾಯಿನ ತುರಿದ್ಬಿಟ್ಟು ಹಾಕಿದ್ದೀನಿ ರೀ ಒಂದು ಬುಟ್ಟಿಗೆ, ಮತ್ತು ಒಂದೆರಡು ಟೊಮೆಟೊ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಬೇಕಾಗಿದ್ದು ಸ್ವಲ್ಪ ಪೇಸ್ಟ್ ಮಾಡ್ಕೊತೀನಿ ರೀ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕು. ನೀವು ಬೇಕಂದ್ರೆ ಕಟ್ ಮಾಡಿನೂ ಹಾಕೋಬೋದು ರೀ. ನಾನಿಲ್ಲಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಮಕ್ಳ ಬಾಯಿಗೆ ಅಂದ್ರೆ ಅದು ಕಟ್ ಮಾಡಿ ಹಾಕಿಬಿಟ್ರೆ ಹೆಂಗೆ ಗೊತ್ತಂದ್ರೆ ಬಾಯಿ ಸಿಕ್ಬಿಟ್ಟ ತಕ್ಷಣ ಖಾರ ಅನಿಸುತ್ತಲ್ಲ, ಈ ರೀತಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಅದು ಅಷ್ಟು ಗೊತ್ತಾಗಂಗಿಲ್ಲ. ಅದಕ್ಕಂತೇಳಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಎಂಟು ಹತ್ತು ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಅವು ಸಣ್ಣ ಸಣ್ಣ ಅದಾವಲ್ಲ ಅದಕ್ಕಂತೇಳಿ. ಮತ್ತು ಸ್ವಲ್ಪ ಶುಂಠಿ ರೀ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೋಬೇಕ್ರಿ. ಇದು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ರುಚಿ ತಕ್ಕಷ್ಟು ಈಗ ಉಪ್ಪು ಹಾಕಿಬಿಟ್ಟಿದ್ದೀನಿ ರೀ. ಅದು ಪೇಸ್ಟ್ ಮಾಡಂದಾಗ ಸಣ್ಣ ಆಗ್ಬಿಡ್ತೈತಲ್ಲ ಉಪ್ಪು ಅಂತೇಳಿ. ಆ್ಯಕ್ಚುಲಿ ಸಣ್ಣ ಉಪ್ಪು ಅಂದ್ರೆ ಪುಡಿ ಉಪ್ಪು ಯೂಸ್ ಮಾಡೋದು ಅಷ್ಟೊಂದು ಸರಿ ಇಲ್ಲ ಅಂತ ಹೇಳ್ತ ಅಂದ್ರೆ ಸ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಹಲ್ಲುಪ್ಪನೇ ಯೂಸ್ ಮಾಡ್ಬೇಕಂತ ಹೇಳ್ತಾರೆ. ಅದಕ್ಕೆ ನಾನು ಜಾಸ್ತಿ ಹಲ್ಲುಪ್ಪನೇ ಯೂಸ್ ಮಾಡೋದು. ಈಗ ಅದು ಪೇಸ್ಟನ್ನು ಇದಕ್ಕೆ ಹಾಕಿದ್ದೀನಿ ನೋಡಿರಿ. ಈಗ ನಾನು ರಾಗಿ ಹಿಟ್ಟು ಹಾಕ್ತೀನಿ. ಇದಕ್ಕೆ ಒಂದು ಆರು ಚಮಚದಷ್ಟು ರಾಗಿ ಹಿಟ್ಟು ಹಾಕಿದ್ದೀನಿ ರೀ. ಅಂದ್ರೆ ದೊಡ್ಡ ಚಮಚ ಐತಲ್ಲ ಇದು, ಆರು ಚಮಚದಷ್ಟು ರಾಗಿ ಹಿಟ್ಟು ಮತ್ತು ಒಂದು ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ರೆ. ನೀವು ಬೇಕಂದರೆ ಬರೀ ರಾಗಿ ಹಿಟ್ಟೊಳಗೆ ಮಾಡ್ಕೋಬೋದು. ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಅಜ್ವೈನ್ ಹಾಕಿದ್ದೀನಿ. ಒಂದು ಸ್ವಲ್ಪ ಅಜ್ವೈನ್ ಹಾಕಿಬಿಟ್ರೆ ಟೇಸ್ಟ್ ಬರ್ತೈತೆ ಅಂತ ಸ್ವಲ್ಪ ಅಜ್ವೈನ್ ಹಾಕಿದ್ದೀನಿ. ಬೇಕಂದ್ರೆ ನೀವು ಕಡಲೆ ಹಿಟ್ಟನ್ನು ಹಾಕೋಬೋದು ರೀ, ಅದು ಇನ್ನೂ ಟೇಸ್ಟ್ ಆಗ್ತಾವೆ. ನಾನು ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಅಷ್ಟೇ ಯೂಸ್ ಮಾಡಿದ್ದೀನಿ. ಈಗ ಎರಡು ಹಿಟ್ಟು ಹಾಕಿಬಿಟ್ಟು ಒಂದು ಸಲ ಕೈಲೇ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಸೋರೆಕಾಯಿ ಹಾಕಿರ್ತೀವಲ್ಲ, ಅದು ನೀರಿನ ಅಂಶ ಜಾಸ್ತಿ ಇರ್ತೈತಿ. ಫಸ್ಟ್ ನೀರು ಹಾಕೋಕ್ಕಿಂತ ಮುಂಚೆನೇ ಸ್ವಲ್ಪ ಚಲೋತ್ನಾಗ ಕೈಲಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದು ನೀರು ಎಷ್ಟು ಹಿಡಿತೈತೆ ಅಂತ ಗೊತ್ತಾಕೈತಲ್ರಿ. ಈ ಹದಕ್ಕೆ ಕಲ್ಸ್ಕೋಬೇಕು ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಈ ಹದಕ್ಕೆ ಕಲ್ಸ್ಕೊಂಡು ಇಟ್ಕೋಬೇಕು. ಈಗ ಇದು ನಾನು ಕಲಸಿ ಇಟ್ಬಿಟ್ಟು ಚಟ್ನಿ ಮಾಡ್ಕೊತೀನಿ ರೀ, ಕೊಬ್ಬರಿ ಚಟ್ನಿ ಮಾಡ್ಕೊತೀನಿ. ಈಗ ಇದು ಅಂತೂ ರೆಡಿ ಆಗೈತ್ರಿ. ಆಮೇಲೆ ಚಟ್ನಿ ಮಾಡಿಬಿಟ್ಟು ರೊಟ್ಟಿ ತಟ್ಬಿಟ್ರೆ ಬಿಸಿ ಬಿಸಿ ರೊಟ್ಟಿ ತಿನ್ನಕ್ಕೆ ಬರ್ತೈತಲ್ರಿ. ಚಟ್ನಿ ರೆಡಿ ಆಗಿಬಿಟ್ರೆ ಈಗ ಚಟ್ನಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ನಾನು ಹಸಿ ಕೊಬ್ಬರಿ ಹಾಕಿಬಿಟ್ಟು ಚಟ್ನಿ ಮಾಡ್ಕೊತೀನಿ. ಇದು ಕೊಬ್ಬರಿ ಏನು ಮಾಡಿರ್ತೀನಿ ಅಂದ್ರೆ ಸ್ವಲ್ಪ ಹೆರ್ಚ್ಬಿಟ್ಟು ಜಾಸ್ತಿ ಇದ್ದಾಗ ಹೆರ್ಚ್ಬಿಟ್ಟು ಐಸ್ ಬಾಕ್ಸ್ ಒಳಗೆ ಇಟ್ಟಿರ್ತೀನಿ. ಅದು ಬೇಕಂದಾಗ ಯೂಸ್ ಮಾಡೋಕೆ ಈಜಿ ಆಗುತ್ತೆ ರೀ. ಅಂದ್ರೆ ಸುಮ್ಮನೆ ಹಾಳಾಗ್ಬಿಡ್ತೈತಿಲ್ಲ ಹೊರಗೆ ಇಟ್ಟ ತಕ್ಷಣ, ಮತ್ತು ಒಣಗಿ ಬಿಡ್ತೈತಿ. ಈ ರೀತಿ ಹೆರ್ಚ್ಬಿಟ್ಟು ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ಬೇಕಂದಾಗ ಯೂಸ್ ಮಾಡ್ಕೋಬೋದು ರೀ. ಈಗ ಚಟ್ನಿನೂ ರೆಡಿ ಆಗೈತೆ ನೋಡಿರಿ. ಮಸ್ತಾಗಿ ಪುದೀನ ಮತ್ತು ಕೊತ್ತಂಬರಿ ಕರ್ಬೇವು ಎಲ್ಲ ಹಾಕಿಬಿಟ್ಟು ಮಾಡಿದ್ದೆ. ಗ್ರೀನಾಗೆ ಟೇಸ್ಟ್ ಅಂದ್ರೆ ಸಖತ್ತಾಗಿರ್ತೈತೆ ರೀ. ಹುಂಚೆಹಣ್ಣು ಮಾ ಇದು ಸಾರಿ ಚಟ್ನಿ ಮಾಡ್ಬೇಕಾದ್ರೆ ಸ್ವಲ್ಪ ಹುಂಚೆಹಣ್ಣು ಹಾಕಿಬಿಟ್ಟು ಅಥವಾ ಮೊಸರು ಹಾಕಿಬಿಟ್ಟು ಮಾಡಬೇಕು, ಇನ್ನೂ ಮಸ್ತ್ ಆಗುತ್ತೆ ರೀ. ಈಗ ಚಟ್ನಿನೂ ರೆಡಿ ಆಗೈತಿ. ರೊಟ್ಟಿನ ತಟ್ಬಿಡ್ತೀನಿ ನೋಡಿರಿ. ಈಜಿ ರೊಟ್ಟಿ ತಟ್ಟೋದು. ನೀವು ಬೇಕಂದ್ರೆ ಅದು ಪ್ಲಾಸ್ಟಿಕ್ ಕವರ್ ಮೇಲಾದರೂ ತಟ್ಕೋಬೋದು, ಇಲ್ಲಾಂದ್ರೆ ಅರ್ಬಿ ಬರ್ತೈತೆ ಅಲ್ರಿ ಕಾಟನ್ ಬಟ್ಟೆ ಮೇಲಾದರೂ ತಟ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಡೈರೆಕ್ಟಾಗಿ ತವಿ ಮೇಲೆ ತಟ್ಕೋಬೋದು ರೀ. ನಾನು ತವಿ ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ ರೀ. ಎಣ್ಣೆ ಹಚ್ಬಿಟ್ಟು ತಟ್ಕೊಂಡ್ಬಿಟ್ರೆ ಹತ್ತಂಗಿಲ್ಲ ಅಂತ ತವಿಗೆ ರೀ. ಅದು ಕಬ್ಬಿಣ ತವಿ ಐತಲ್ರಿ, ಅದಕ್ಕೆ ಹತ್ಕೊಂತೈತಿ. ಇದು ನಾನ್ ಸ್ಟಿಕ್ ಬರ್ತಾವಲ್ರಿ, ಅದನ್ನ ಯೂಸ್ ಮಾಡ್ತಿದ್ರೆ ಎಣ್ಣೆ ಹಾಕೋ ಅವಶ್ಯಕತೆ ಬೀಳಂಗಿಲ್ಲ. ಬಟ್ ನಾನು ಕಬ್ಬಿಣ ತವಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಹೇಳ್ತಾವ್ರಿ, ಹತ್ತಂಗಿಲ್ಲ ಅಂತ. ಈ ರೀತಿ ಎಷ್ಟು ನಮಗೆ ಹಿಟ್ಟು ಬೇಕಲ್ಲ ಅಷ್ಟು ತೊಗೊಂಡ್ಬಿಟ್ಟು ಈ ರೀತಿ ಕೈಲೇ ಸ್ವಲ್ಪ ನೀರು ಹಚ್ಕೊಂಡು ತಟ್ಬಿಟ್ರೆ ಐತ್ರಿ. ರೊಟ್ಟಿ ಅಂತೂ ಭಾಳ ಮಸ್ತ್ ಆಗ್ತಾವ್ರಿ. ಒಂದು ಸ್ವಲ್ಪ ಮುಚ್ಚಿಡ್ಬೇಕ್ರಿ, ಒಂದು ತರ್ಟಿ ಸೆಕೆಂಡ್ ಮುಚ್ಚಿಟ್ಬಿಟ್ಟು ಮತ್ತೆ ಹೊಳ್ಳಿಸಿ ಹಾಕೋಬೇಕು. ಬೇಕಂದ್ರೆ ನೀವು ಎಣ್ಣೆ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ತುಪ್ಪ ಆದರೂ ಯೂಸ್ ಮಾಡ್ಬೋದು. ಎಣ್ಣೆ ತುಪ್ಪ ಎರಡೂ ಇಷ್ಟ ಇಲ್ಲಾಂದ್ರೆ ಹಂಗನಾದರೂ ಬೆನ್ಸ್ಕೋಬೋದು ರೀ. ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿಬಿಟ್ರೆ ಟೇಸ್ಟ್ ಆಗ್ತಾವಲ್ರಿ, ಮಕ್ಕಳಿಗೆ ಇಷ್ಟ ಆಗ್ತಾವೆ. ಹಂಗೆ ತಿನ್ನೋಕ್ಕಿಂತ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಬೆನ್ಸ್ಕೋದು ಭಾಳ ಬೆಸ್ಟ್ ನೋಡಿರಿ. ಈಗ ಮಸ್ತಾಗೆ ರೊಟ್ಟಿ ರೆಡಿ ಆಗ್ಯಾವ ನೋಡಿರಿ, ತರಕಾರಿ ರಾಗಿ ರೊಟ್ಟಿ. ಟೇಸ್ಟ್ ಅಂತೂ ಭಾಳ ಮಸ್ತ್ ಇರ್ತಾವೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಇಷ್ಟ ಆಗೇ ಆಗ್ತಾವೆ. ನನಗಂತೂ ನನ್ನ ಮಕ್ಕಳಿಗೆ ನನಗೆ ಎಲ್ಲರಿಗೂ ಇಷ್ಟ ಆಗಿದ್ದು ರೀ. ಈಗ ಈ ರೀತಿ ಹಿಟ್ಟು ಹಾಕ್ಬಿಟ್ಟು ಕೈಲಿ ತಟ್ಕೋಬೇಕು ನೋಡಿರಿ. ಭಾಳ ಈಜಿ, ಜಾಸ್ತಿ ಏನು ಬಿಸಿ ಹತ್ತಂಗಿಲ್ಲ. ನೀವು ಬೇಕಂದ್ರೆ ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಕೊಂಡ್ಬಿಟ್ಟು ತಟ್ಕೋಬೋದು ರೀ. ಇಲ್ಲಾಂದ್ರೆ ಅದು ಗ್ಯಾಸ್ ಮೇಲಿಂದ ತೆಗೆದ್ಬಿಟ್ಟು ಸೈಡಿಗೆ ಇಟ್ಟು ಆದರೂ ತಟ್ಕೋಬೋದು. ಅಂದ್ರೆ ಕೈ ಬಿಸಿ ಹತ್ತಿತ್ತಂದ್ರೆ ಒಬ್ಬೊಬ್ರಿಗೆ ರೂಢಿ ಇರಲ್ಲಲ್ರಿ, ಬಿಸಿ ಹತ್ಬಿಟ್ರೆ ಇದು ಆಗುತ್ತಂತ ಹೇಳಿದೆ ನಾನು ಅಷ್ಟೇ. ಬಟ್ ನನಗೆ ರೂಢಿ ಐತಿ ಎಲ್ಲನೂ ಕೈಲೇ ಮಾಡೋದು. ಅಂದರೆ ಚಪಾತಿ ರೊಟ್ಟಿ ಆದ್ರೂ ಕೈಲಿನೇ ತಿರುವು ಹಾಕ್ತೀನಿ ರೀ ನಾನು. ಹಂಗೆ ಕಚ್ಚಿಗೆ ಅಷ್ಟು ಕಂಫರ್ಟೇಬಲ್ ಅನ್ಸಂಗಿಲ್ಲ, ಕೈಲೇ ಮಾಡೋದ್ರೇ ಸ್ವಲ್ಪ ಅದು ರೂಢಿ ಐತೆ ಅಲ್ರಿ, ಹಿಂಗಾಗಿ ನಮ್ಗೆ ಜಾಸ್ತಿ ಬಿಸಿ ಏನು ಅನ್ಸಂಗಿಲ್ಲ.
ಈಗ ಎಲ್ಲ ರೊಟ್ಟಿನ ಇದೇ ರೀತಿ ತಟ್ಕೊಂಡ್ಬಿಡ್ತೀನಿ ಬಿಡ್ತೀನಿ ನೋಡಿರಿ. ಈಗ ಎಲ್ಲರದು ನಾಷ್ಟ ಆಯಿತು. ಲಾಸ್ಟಿಗೆ ನನಗೆ ಒಂದೇ <laughs> ರೊಟ್ಟಿ ಉಳ್ದಿತ್ರಿ. ಭಾಳ ಮಸ್ತಾಗಿದ್ದು, ನನ್ನ ಮಕ್ಕಳಿಗೂ ಇಷ್ಟ ಅದು. ಮತ್ತು ಅಜ್ಜಾಗಷ್ಟೇ ಡಬ್ಬಿ ಕಟ್ಟಿ ಕೊಟ್ಟೆ ರೀ. ಹಿಂಗಾಗಿಬಿಟ್ಟು ಒಂದೇ ಉಳ್ದಿತ್ತು, ಸಾಕು ನಂಗೆ ಒಂದೇ ರಗಡೆ ಆಗುತ್ತಂತೇಳಿ ನಾನು ಮತ್ತೇನು ಜಾಸ್ತಿ ಏನು ಅಂದರೆ ಮತ್ತೇನು ರೆಡಿ ಮಾಡೋಕೆ ಹೋಗಲಿಲ್ಲ ರೀ. ಒಂದು ರೊಟ್ಟಿ ತಿಂದುಬಿಟ್ರೆ ಹೊಟ್ಟೆ ಅಂತೂ ಫುಲ್ ಆಗುತ್ತಂತೇಳಿ ಈಗ ಮಸ್ತಾಗಿ ರೊಟ್ಟಿ ತಿನ್ನೋದು ನೋಡಿರಿ. ಈಗ ಟೈಮ ಆರೂವರೆ ಆಗೈತೆ ನೋಡಿರಿ. ಕಿರಾಣಿ ಸಂತೆ ತರ್ಬೇಕಂತ ನಾನು ನಮ್ಮ ಮನೆಯವರು ಮಾರ್ಕೆಟ್ಗೆ ಹೊಂಟೀವಿ ರೀ. ನಮ್ಮ ತನು ಒಬ್ಬಾಕಿನ ಅದಾಳ ಮನ್ಯಾಗ, ಮನೆ ಒಳಗೆ ರೀ. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗ್ಯಾನು. ಈಗ ಹೋಗಿ ಕಿರಾಣಿ ಸಂತೆ ತಂದು ಬಿಡ್ತೀವಿ ರೀ ನಾನು ನಮ್ಮ ಮನೆಯವ್ರು ಕೂಡ್ಬಿಟ್ಟು.
ಹಾಗಾದ್ರೆ ಈಗ ಹೋಗಿ ಕಿರಾಣಿ ಸಾಮಾನು ತಂದಿದ್ದೀವಿ, ಇನ್ನು ಎತ್ತಿಡಬೇಕು. ಫಸ್ಟಿಗೆ ಅಡುಗೆ ಮಾಡಿಬಿಟ್ಟು ಆಮೇಲೆ ಎತ್ತಿಡ್ತೀನಿ ರೀ. ಅಲ್ಲ ಅಜ್ಜಾಗೂ ಡಬ್ಬಿ ಕೊಡ್ಬೇಕಾಗೈತಿ. ಹಿಂಗಾಗಿ ಇವತ್ತು ಬೆಳಗ್ಗೆ ನಾಷ್ಟ ಅಷ್ಟ ಕೊಟ್ಟಿದ್ದಲ್ಲ, ಮಧ್ಯಾಹ್ನ ಊಟನೂ ಕೊಟ್ಟಿಲ್ಲ. ಹಿಂಗಾಗಿ ನಮ್ಮ ಮನೆಯವ್ರಿದ್ರೆ ಅಡುಗೆ ಮಾಡಂತ ಹೇಳಕತ್ತಾರ ಫಸ್ಟಿಗೆ. ಇದು ಆಮೇಲೆ ತೆಗಿತೀನಿ ರೀ. ಫುಲ್ ಎಲ್ಲರೂ ಹೋಗಿ ಬಂದ ತಕ್ಷಣ ಎಷ್ಟು ಟೆನ್ಷನ್ ಆಗುತ್ತಲ್ಲ, ಬರ್ನ ಅಡುಗೆ ಮಾಡೋದು ಒಂದು ದೊಡ್ಡ ಟೆನ್ಷನ್ ನೋಡ್ರಿ. ಬಂದ ಕೂಡಲೇ ಆರಾಮ್ ರಿಲ್ಯಾಕ್ಸಾಗಿ ಕುಂದ್ರಬೇಕು. ಬಟ್ ನಮ್ಮ ಮನೆಯವ್ರು ಅಡುಗೆ ಮಾಡು ಮಾಡು ಅಂತ ಬಂದು ಹತ್ತಾರ. ಈಗ ಫಸ್ಟಿಗೆ ಅಡುಗೆ ಮಾಡೋಣ ಚಪಾತಿ ಮತ್ತು ಎಗ್ ಸಾರು ಮಾಡಲೇ ಪಲ್ಯ ಮಾಡಿ ಸರ್.
ಮಾಡು ಏನು?
ಹಾಂ,
ಎಗ್ ಸಾರು ಮಾಡು, ಎಗ್ ಸಾರು ಮಾಡು.
ಏನು ಮಾಡಿ ಸಾರು ಮಾಡಿ
ಅದಕ್ಕೆ ಅದ್ರಾಗ ಹಾಕಿ.
ಹಾಗಾದ್ರೆ ತನು ಹಿಟ್ಟು ನಾರು ಇಟ್ಟಾಳು, ಸಾಲ್ತೈತಿ ಇಷ್ಟಮ್ಮ, ಒಂದು ಸ್ವಲ್ಪ ನಾರ್ಬೇಕಿಲ್ಲ. ಹೌದಾ? ಹಿಟ್ಟು ಹಿಟ್ಟು ಕಲಸಿ ಇಟ್ಟಾಳು ಮತ್ತು ಬಾಣೆ ತೊಳೆದು ಇಟ್ಟಾಳು, ಒಂಚೂರು ಅದಾವು. ಗ್ಯಾಸ್ ಮಾಡಿ ಹೆಂಗೆ ಇಟ್ಟಾಳು. ಇನ್ನು ಎಗ್ ಸಾರು ಚಪಾತಿ ಮಾಡೋಣಂತೆ.
ಈಗ ಎಗ್ ಮಸಾಲ ಮಾಡಾಕ್ರೆ ರೆಡಿ ಮಾಡ್ಕೊಳತ್ತಾರ ನಮ್ಮ ತನು. ಅಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡಿ ಕೊಡಾಕತ್ತಾಳೆ. ಇದಂತೂ ರೆಸಿಪಿ ಭಾಳ ಈಜಿ ರೀ. ಐದು ನಿಮಿಷ ಒಳಗಡೆ ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದು, ಜಲ್ದಿ ಆಗುತ್ತೆ. ಮತ್ತು ಟೈಮ್ ಆಗೈತ್ರಿ ಈಗ ಆಲ್ರೆಡಿ ಎಂಟೂವರೆ ಪೌಣೆ ಒಂಬತ್ತು ಹಾಕಿ ಬಂದೈತಿ. ಒಂದು ಅರ್ಧ ತಾಸು ಒಳಗಡೆನೆ ಅಡ್ಗೆ ಮಾಡಿ ಅಜ್ಜಾಗ ಡಬ್ಬಿ ಕೊಟ್ಟು ಕಳಿಸ್ಬೇಕು ರೀ. ಹಿಂಗಾಗಿ ಜಲ್ದಿ ಪಟ್ ಪಟ್ ಅಂತೇಳಿ ಮಾಡ್ಕೊಂಡ್ಬಿಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಂತೆ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಈಸಿಯಾಗಿ ಪಟ್ ಅಂತೇಳಿ ಮಾಡ್ಕೊವಂಥ ರೆಸಿಪಿ ಅಂದರೆ ಎಲ್ಲರಿಗೂ ಯೂಸ್ ಆಗುತ್ತಲ್ಲ ರೀ, ಅದಕ್ಕಂತೇಳಿ ರೆಸಿಪಿ ಶೇರ್ ಮಾಡ್ಕೊಳಕತ್ತಿದ್ದೀನಿ. ಇದಕ್ಕೆ ಒಂದು ಬಟ್ಲಷ್ಟು ಕೊಬ್ಬರಿ ಹಾಕಿದ್ದೀನಿ ರೀ, ಒಂದು ಇಂಚಷ್ಟು ಶುಂಠಿ, ಒಂದೆರಡು ಟೊಮೆಟೊ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಮತ್ತು ಒಂದು ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಎತ್ತಿಡ್ತೀನಿ, ಒಗ್ಗರಣೆ ಬೇಕಾಗುತ್ತೆ. ಮತ್ತು ಒಂದು ಸ್ವಲ್ಪ ದಾಲ್ಚಿನ್ನಿ ರೀ, ಚಕ್ಕೆ ಅಂತೀವಲ್ಲ ನಾವು ದಾಲ್ಚಿನ್ನಿ ಅಂತೀವಿ, ಅದನ್ನ ಸ್ವಲ್ಪ ಹಾಕಿದ್ದೀನಿ. ಒಂದು ಸ್ವಲ್ಪ ದಾಲ್ಚಿನ್ನಿ ರೀ, ಮತ್ತು ಸ್ವಲ್ಪ ಲವಂಗ, ಒಂದು ನಾಲ್ಕೈದು ಲವಂಗ ಹಾಕಿದ್ದೀನಿ ರೀ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಕಾಳು ಹಾಕಂದ್ರಿ, ಅಂದ್ರೆ ಹಮೇಜ್ ಅಂತೀವಲ್ಲ ಅದನ್ನ ಹಾಕಿದ್ದೀನಿ. ಮತ್ತು ಸ್ವಲ್ಪ ಪುಟಾಣಿ ಹಾಕ್ತೀನಿ ರೀ. ನೀವು ಪುಟಾಣಿ ಆದರೂ ಹಾಕ್ಬೋದು, ಇಲ್ಲ ಗೋಡಂಬಿ ಆದರೂ ಹಾಕ್ಬೋದು. ಹಾಕಿಬಿಟ್ಟು ನೈಸಾಗಿ ಸ್ವಲ್ಪ ನೀರು ಹಾಕಿ ಈ ರೀತಿ ರುಬ್ಕೊಂಡೆ ಇಟ್ಕೋಬೇಕು ನೋಡಿರಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ, ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ತೀನಿ ರೀ. ಈಗ ಎಣ್ಣೆ ಬಿಸಿ ಆದಮೇಲೆ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕ್ತೀನಿ ರೀ. ನಾ ಆಲ್ರೆಡಿ ಶುಂಠಿ ಪೇಸ್ಟ್ ಮಾಡಮ್ದ ಹಾಕಿದ್ದೀನಂದ್ರೆ ಅದಕ್ಕೆ ಶುಂಠಿ ಹಾಕಕ್ಕೆ ಹೋಗಿಲ್ಲ, ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿ ಹಾಕಿದ್ದೀನಿ. ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಿದ್ದೀನಿ ರೀ. ಸ್ವಲ್ಪ ಹುರ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು.
ಈಗ ಉಪ್ಪು ಹಾಕಿಬಿಟ್ಟು ಹುರ್ಕೋಬೇಕ್ರಿ ಉಳ್ಳಾಗಡ್ಡಿ. ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ರೀ. ಕೆಂಪು ಖಾರದ ಪುಡಿ ಹಾಕಿದ್ದೀನಿ ನಾನು. ಮತ್ತು ಸ್ವಲ್ಪ ಅರಶಿನ ಪುಡಿ ರೀ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡ್ಮೇಲೆ ಏನು ರುಬ್ಬಿಟ್ಟಿದ್ದೀವಲ್ರಿ ಮಸಾಲೆ ಅದನ್ನ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಚಲೋತ್ನಾಗೆ ಒಂದು ನಿಮಿಷ ಬೆನ್ಸ್ಕೋಬೇಕ್ರಿ ಇದು. ಅಂದ್ರೆ ಅದು ಮಸಾಲೆ ಎಲ್ಲ ಹಸಿದು ಹಾಕಿರ್ತೀವಲ್ಲ, ಅದಕ್ಕಂತ ಒಂದು ನಿಮಿಷ ಬೆನ್ಸ್ಕೋಬೇಕು. ನೀವು ಬೇಕಂದ್ರೆ ಹುರಿದ್ಬಿಟ್ಟು ಹಾಕೋಬೋದು, ಬಟ್ ನಾನು ಈಜಿ ಆಗಲಿ ಮತ್ತು ಜಲ್ದಿ ಆಗಲಿ ಅಂಥೇಳಿ ಹಂಗೆ ಹಸಿದನ್ನ ರುಬ್ಬಿಟ್ಟು ಹಾಕಿದ್ದೀನಿ ರೀ. ಹಾಕಿ ಒಂದು ನಿಮಿಷ ಬೆನ್ಸ್ಕೊಂಡ್ಬಿಟ್ರೆ ಇದು ಮಸಾಲೆ ಬೆನಿತೈತ್ರಿ. ಈಗ ಒಂದು ನಿಮಿಷ ಇದೇ ರೀತಿ ಕೈ ಆಡಿಸ್ತಾ ಬೆನ್ಸ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕಾಗುತ್ತೆ. ಅಂದರೆ ಎಷ್ಟು ಕ್ವಾಂಟಿಟಿ ಒಳಗೆ ನಾವು ಗ್ರೇವಿ ಎಷ್ಟು ಗಟ್ಟಿ ಮಾಡ್ಕೊತೀವಿ, ತೆಳ್ಳಗೆ ಮಾಡ್ಕೊತೀವಿ ಅಂತೇಳಿ ನೋಡ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಬೇಕ್ರಿ. ಭಾಳ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಚಪಾತಿ ಜೊತೆ ಸ್ವಲ್ಪ ಗಟ್ಟಿಯಾಗಿದ್ರೇ ಟೇಸ್ಟ್ ಆಗುತ್ತಲ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರ ರೀ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಕೋಬೇಕ್ರಿ. ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಕಸೂರಿ ಮೆಂತಿ ರೀ ಈ ರೀತಿ ತಿಕ್ಬಿಟ್ಟು ಮ್ಯಾಲಿಂದ ಹಾಕಿಬಿಟ್ರೆ ಆಯಿತು. ಇದು ಮನೆಯೊಳಗೆ ಮಾಡಿದ್ದ ಕಸೂರಿ ಮೆಂತಿ ರೀ. ಕಲರ್ ನೋಡಿ ಎಷ್ಟು ಗ್ರೀನ್ ಆಗೈತಿ. ಈಗ ಮನುನ್ ಸಲಿಂದ ಒಂದು ಬಟ್ಲಷ್ಟು ಇದು ಗ್ರೇವಿ ತೆಗೆದು ಇಡ್ತೀನಿ ರೀ. ಯಾಕಂದ್ರೆ ಮನು ಎಗ್ ಹಾಕಿಬಿಟ್ರೆ ತಿನ್ನಂಗಿಲ್ಲಲ್ಲ, ಅದಕ್ಕಂತ ಒಂದು ಬಟ್ಲು ತೆಗೆದು ಇಟ್ಬಿಟ್ರೆ ಅವನು ಇದನ್ನ ಹಚ್ಕೊಂಡು ಚಪಾತಿ ತಿಂತಾನಂತ ಒಂದು ಬಟ್ಲ ಗ್ರೇವಿ ತೆಗೆದು ಇಟ್ಟಿದ್ದೀನಿ ರೀ. ಉಳಿದಿದ್ದಕ್ಕೆ ಎಗ್ ಹಾಕ್ತೀನಿ ಒಡೆದ್ಬಿಟ್ಟು. ನಮ್ಮ ಮನೆಯವರು ಜಲ್ದಿ ಮಾಡಂತೇಳಿ ಒಂದು ಸವನ ಕಿರಿಕಿರಿ ಕೊಡಾಕತ್ತಾರೆ. ಯಾಕಂದ್ರೆ ಪಾಪ ಅಜ್ಜಾಗ ಹಶುವಾಗಿರ್ತೈತಿಲ್ಲ, ವಯಸ್ಸಾಗೈತಿ, ಹಿಂಗಾಗಿ ಜಲ್ದಿ ಮಾಡು ಅಂತ ಅನ್ನಕತ್ತಿದ್ರು. ಈಗ ಎಲ್ಲ ಎಗ್ನ ಒಡೆದ್ಬಿಟ್ಟು ಹಿಂಗೆ ದೂರ ದೂರ ಹಾಕ್ಬೇಕ್ರಿ, ಒಂದ್ರ ಮೇಲೆ ಒಂದು ಹಾಕಕ್ಕೆ ಹೋಗ್ಬಾರ್ದು. ಎಲ್ಲ ಒಂದೊಂದು ಕಡೆ ಈ ರೀತಿ ದೂರ ದೂರಾಗಿ ಹಾಕಿಬಿಟ್ರಾಯ್ತು. ಕೈ ಆಡ್ಸಕ್ಕೆ ಹೋಗ್ಬಾರ್ದು, ಒಂದು ಎರಡು ಮೂರು ನಿಮಿಷ ಕೈ ಆಡ್ಸ್ನೆ ಹಂಗೆ ಬಿಟ್ಟು ಬಿಡಬೇಕು. ಅಂದರೆ ಎಲ್ಲ ಬೆಂದು ಬಿಟ್ಟಾದ್ರೆ ಅದೇ ಚಲೋ ಆಗುತ್ತೆ. ಕೈ ಆಡಿಸ್ಬಿಟ್ರೆ ಎಲ್ಲ ಕಡೆ ಆಗುತ್ತಲ್ಲ ಅದು. ಅದಕ್ಕಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸ್ಕೋಬೇಕು ನೋಡಿರಿ. ಈಗ ಬೆನ್ನಾಕ ಸ್ಟಾರ್ಟ್ ಆಗೈತಿ. ಒಂದು ನಿಮಿಷ ಮುಚ್ಚಿಡ್ತೀನಿ ರೀ, ಬೆಂದು ಬಿಡ್ತೈತಿ. ಈಗ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಸೈಡಿಗೆ ಎತ್ತಿಟ್ಬಿಟ್ಟು ಚಪಾತಿ ಮಾಡ್ತೀನಿ ನೋಡಿರಿ. ಚಪಾತಿ ಅಷ್ಟು ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಚಪಾತಿ ಎಲ್ಲ ಆಗಿಬಿಟ್ಟು ಪ್ಲೇಟ್ ರೆಡಿ ಆಗೈತಿ ನೋಡಿರಿ. ಮಸ್ತಾಗಿ ಮೊಟ್ಟೆ ಗ್ರೇವಿ ಅಥವಾ ಎಗ್ ಗ್ರೇವಿ ಮತ್ತು ಬಿಸಿ ಬಿಸಿ ಚಪಾತಿ ಊಟ ಮಾಡೋಣ ಬರ್ರಿ. ಈ ರೀತಿ ಮಾಡಿಬಿಟ್ರೆ ಭಾಳ ಮಸ್ತು ಆಗುತ್ತೆ, ಟೇಸ್ಟ್ನೂ ಆಗುತ್ತೆ ರೀ, ಮತ್ತು ಜಲ್ದಿನೂ ಆಗುತ್ತೆ. ಎರಡು ಮೂರು ರೀತಿ ಬೆನಿಫಿಟ್ ಐತೆ ನೋಡಿರಿ ಈ ರೀತಿ ಮಾಡ್ಕೊಳ್ಳೋದು. ಕುದಿಸ್ಬಿಟ್ಟು ಮಾಡೋಕ್ಕಿಂತ ಈ ರೀತಿ ಪಟ್ಟಂತ ಆಗುತ್ತಂತ ಈ ರೀತಿ ಮಾಡಿದ್ದು.
ಈಗ ತಿಂಗಳ ಕಿರಾಣಿ ಸಂತಿ ತಂದಿ ನೋಡ್ರಿ, ಅಂದ್ರೆ ಮಂತ್ಲಿ ಗ್ರೋಸರಿ ತೆಗಿಯೋದ್ರಿಂದ ತೆಗೆದ್ಬಿಟ್ಟ ಎತ್ತಿಡ್ಬೇಕ್ರಿ. ಅದು ನಿಮ್ಗಷ್ಟ ಶೇರ್ ಮಾಡ್ಕೊಳ್ಳೋಣಂತ ನಾವು ಇನ್ನ ತರ್ಬೇಕಿತ್ರಿ, ಇನ್ನ ಎಣ್ಣೆ ತರಬೇಕು. ಇದು ಏನ್ ತರು ಅವು ಎಣ್ಣೆ, ಅಡ್ಗೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಚುರ್ಮುರಿ, ಇನ್ನೊಂದು ನಾಲ್ಕೈದು ಐಟಮ್ಸ್ ತರ್ಬೇಕಾಗೈತ್ರಿ. ಅದು ಮತ್ತೆ ನಾಳೆ ಅಥವಾ ನಾಡಿದ್ದು ಹೋಗಿ ತಂಬರತ್ತೀವಿ. ಇವು ಇಷ್ಟ ತೊಗೊಂಬರಟ್ಟಿಗೆ ಸಾಕಾಯ್ತು. ನೆಕ್ಸ್ಟ್ ನಾಳೆ ಅಥವಾ ನಾಡಿದ್ದು ಹೋಗಿ ಚುರ್ಮುರಿ ಮತ್ತು ಎಣ್ಣೆ ಶೇಂಗಾ ತಂದಿದ್ದೀನಿ,
ಶೇಂಗಾ. ಹಾಗೆ ತಂದಿರಲ್ಲ.
ಮೆಣಸಿನ್ಕಾಯಿ ಖಾರ ಮಾಡಿಸ್ಬೇಕಂದ್ರೆ ಇನ್ನ ಮೆಣಸಿನ್ಕಾಯಿ ತರಬೇಕು, ಮತ್ತು ಅಡ್ಗೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎಲ್ಲ ತರಬೇಕು. ಇದು ಬೆಲ್ಲ ನೋಡ್ರಿ, ಐದು ಕೆ ಜಿ ತಂದಿದ್ದೀನಿ.
ಆ್ಯಕ್ಚುಲಿ ನಾನು ಹತ್ತು ಕೆ ಜಿ ತೊಗೊಳೋಣ ಅಂತಿದ್ದೆ, ಪಪ್ಪ ಇಷ್ಟು ಸಾಕು ಅಂತಂದ್ರು. ಮುನ್ನೂರು ರೂಪಾಯಿ ರೀ ಇದಕ್ಕೆ ಐದು ಕೆ ಜಿಗೆ. ಬೆಲ್ಲ ನಮ್ಮ ತಿಂಗಳಿಗೆ ಇನ್ನ ಇದಕ್ಕೆ ಜಾಸ್ತಿನೇ ಹತ್ತೈತ್ರಿ, ಬೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಸಜ್ಕ ಗಿಜ್ಕ ಮಾಡಿಬಿಟ್ರೆ ಹೆಂಗೆ ಗೊತ್ತ, ನಾವು ಒಂದ್ಸಲಕ್ಕೆ ಅರ್ಧ ಕೆ ಜಿ ಬೇಕ್ರಿ. ಅದಕ್ಕಂತ ಐದು ಕೆ ಜಿದು ಪಂಟಿ ತಂದಿದ್ದು. ಇದು ಉಳ್ಳಾಗಡ್ಡಿ ಬೀಜ ಅಂತಾರು, ಫ್ಲಾಕ್ಸ್ ಸೀಡ್ಸ್ ಅಂತಾರೆ. ಅಂದ್ರೆ ಕೊಬ್ಬರಿ ಎಣ್ಣೆ ಒಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಲೆ ಹಚ್ಕೊಳಕ್ರಿ. ಅದು ಯಾವಾಗ ಮಾಡ್ದಾಗ ತೋರಿಸ್ತೀನಿ. ಮತ್ತು ಅವಲಕ್ಕಿ ಒಂದೆರಡು ಕೆ ಜಿ. ಎಲ್ಲ ಲಾಸ್ಟಿಗೆ ಎಷ್ಟೈತಂತ ಹೇಳ್ತೀನಿ. ಇವೆಲ್ಲ ಬಿಲ್ ರೀ ಅದ್ರದ್ದು. ಮತ್ತು ಸೋಪ್ ಅದು ಇದ್ದಿಲ್ಲ, ಅದೊಂದಿಷ್ಟು ತಂದಿದ್ದು. ಪೇಸ್ಟ್ ನೋಡಿ ಡಬ್ಬಿ ಹೆಂಗೆ
ಹ್ಮ್.
ಕೈಮಾ ಆಗೈತಿ.
ಪತಂಜಲಿ ಹೋಗುದು.
ಏ ಸೌಂಡ್ ಕಮ್ಮಿ ಮಾಡ್ರಿ ಸಾಹೇಬ್ರ. ಮೆಹಂದಿ ಒಂದೆರಡು ಪ್ಯಾಕೆಟ್ ತಂದಿದ್ದೀನಿ. ಇದು ಎರಡು ಸಲ ಆಗುತ್ತೆ ರೀ, ವಾ ತಿಂಗಳ ಒಂದ್ ಎರಡು ಸಲ ಹಚ್ಕೋಬೇಕಂತ ನನಗ ತನಗ ಮನಗ ಮೂರು ಮಂದಿಗೆ ಆಗುತ್ತೆ. ಅದಕ್ಕಂತ ಎರಡು ಪ್ಯಾಕೆಟ್ ತಂದಿದ್ದೀನಿ. ಬಾಂಡೆ ಹಚ್ಚು ಸಾಬೂನು ಮತ್ತು ಹಿಲ್ ಪೌಡ್ರ್, ರಂಗೋಲಿ ಮತ್ತು ಅರ್ಬಿಗೆ ಹಚ್ಚು ಸಾಬೂನು, ಒಂದು ಕಂಫರ್ಟ್ ಇಷ್ಟ ರೀ. ಮಧ್ಯಮ ವರ್ಗ ಜೀವನ ಅಂದ್ರೆ ಹಿಂಗೆ ನೋಡ್ರಿ, ಎಷ್ಟಿಷ್ಟ. ಇದು ಫೇಸ್ ಪ್ಯಾಕ್ ಅಂತ ಏನಂತಾರ, ಮುಲ್ತಾನಿ ಮಿಟ್ಟಿ ರೀ.
ಮುಲ್ತಾನ್ ಮಿಟ್ಟಿ.
ಇದು ಒಂದು ಫೇಸ್ ಪ್ಯಾಕ್ ಮತ್ತು ಫೇಸ್ ವಾಶ್ ಪೌಡ್ರ್ ಮಾಡಿ ತೋರಿಸ್ತೀನಿ ರೀ ನಾಳೆ ಒಂದೆರಡು ದಿವಸ ಒಳಗಡೆ. ಅದಕ್ಕಂತ ಬೇಕಾಗಿತ್ತ ತಂದಿದ್ದೀನಿ. ಇದು ದೇವ್ರಿಗೆ ಹಚ್ಚಾಕ ಧೂಪ ಮತ್ತು ತುಪ್ಪ. ಈ ಚೀಲ ಓಪನ್ ಮಾಡ್ಬೇಕು. ಇದು ಇದು ಉದ್ದಿನ ಬೇಳೆ. ಇದು ಸಣ್ಣ ರವಾ ರೀ. ಮನಿಯೊಳಗ ದಪ್ಪ ರವಾ ಮಾಡ್ಸ್ಕೊಂಡ್ ಬರ್ಬೇಕಂತ ದಪ್ಪ ರವಾ ತಂದಿಲ್ಲ, ಸಣ್ಣ ರವಾ ಅಷ್ಟೇ ತಂದಿದ್ದು. ಅಂದ್ರೆ ಬಾಂಬೆ ರವಾ ಅಂತಾರು, ಇಡ್ಲಿ ಮತ್ತು
ಜಗ್ಬರ್.
ಇದು ರಾಕ್ ಸಾಲ್ಟ್ ಅಂದ್ರೆ ಸೇತುವೆ ಉಪ್ಪು. ಇದು ಏಲಕ್ಕಿ, ಮೆಣಸು, ಮೈದಾ ಒಂದ್ ಕೆ ಜಿ ತಂದಿದ್ದೀನಿ. ಇದ್ರಲ್ಲಿ ಒಂದು ರೆಸಿಪಿ ಮಾಡ್ಬೇಕಂತೇಳಿ. ರೆಸಿಪಿ ಅಂದ್ರೆ ನನ್ನ ಮಗನಿಗೆ ಕಣ್ಣು ಇಷ್ಟು ದೊಡ್ಡ ಆಗ್ತದೆ. ಮೈದಾ ಐತಿಲ್ಲಿ. ಇದು ಹುರುಳಿ ರೀ. ಇನ್ ಮೇಲಿಂದ ಬ್ಯಾಸ್ಗ್ಯಾಗ ಹೆಂಗ್ ಗೊತ್ತಂದ್ರೆ ಹುರುಳಿ ಕಾಳು ಪಲ್ಯ, ಅಲಸಂದಿ ಕಾಳು ಪಲ್ಯ, ಮುಕ್ಳಿ ಕಾಳು ಪಲ್ಯ, ಹೆಸರು ಕಾಳು ಪಲ್ಯನ ನಾನು ಯಾವ ರೀತಿ ಮಾಡ್ತೀನಂತ ಶೇರ್ ಮಾಡ್ಕೊಂತೀನಿ ರೀ. ಇನ್ನು ಕಾಳು ತಿನ್ನೋದಂತ ಎಲ್ಲ ಕಾಳು ತಂದಿದ್ದೀನಿ. ಮುಕ್ನಿ ಕಾಳು, ಹುರುಳಿ ಕಾಳು ಎರಡು ಕೆ ಜಿ, ಇದು ಹೆಸರು ಕಾಳು ಎರಡು ಕೆ ಜಿ. ಅಂಗಡಿಯವ್ರು ಅನ್ನತ್ತಿದ್ರು ಎಷ್ಟು ಕಾಳು ಒಯ್ಯಾಕತ್ರಿ ಸಲ ಅಂತೇಳಿ. ಮತ್ತೆ ಇದು ಅಲಸಂದಿ ಕಾಳು ರೀ. ಇದು ಹೆಸರು ಬ್ಯಾಳಿ, ಹೆಸರು ಕಾಳು, ಹೆಸರು ಬ್ಯಾಳಿ, ಗೋಡಂಬಿ. ಇದು ಕಾಡು ಏಲಕ್ಕಿ ಅಂತಾರಲ್ರಿ, ಅದು ಐವತ್ತೈವತ್ತು ಗ್ರಾಮ್ ಎಲ್ಲ ತಂದಿದ್ದೀನಿ. ಇದು ಜಾಪತ್ರಿ, ಅಂದ್ರೆ ಜಾಜಿಕಾಯಿ ಹೂವು ಅಂತಾರ ಇದಕ್ಕೆ. ಫಾಸ್ಟ್ ಹೇಳಕತ್ತ ನಮ್ಮನು, ಅದಕ್ಕೆ ಫಾಸ್ಟ್ ಹೇಳಕತ್ತಿದ್ದೀನಿ ರೀ. ಭಾಳ ಹೇಳಕ್ ಹೋಗ್ಬೇಡ್ರಿ, ಪಟ ಪಟ ಹೇಳ್ಬಿಟ್ಟು ಮುಗಿಸ್ಬಿಡ್ರಿ ಅಂತೇಳಿ. ಕೊಬ್ಬರಿ ಖಾರಕ್ಕೆ ಬೇಕಾಕೈತಲ್ರಿ, ಖಾರ ಮಾಡ್ಸಕ. ಬಾದಾಮಿ, ಗೋಡಂಬಿ, ಬಾದಾಮಿ ಮತ್ತು ಜೀರಿಗೆ ರೀ ಅರ್ಧ ಕೆ ಜಿ. ಜೀರಿಗೆ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗೈತಿ, ಅದನ್ನೇ ಬೇಜಾರು ನಂಗೆ. ನಂಗೆ ಅಡುಗೆಗೆ ಜಾಸ್ತಿ ಜೀರಿಗೆ ಬೇಕಾಗ್ತಾವ್ರಿ, ಬಟ್ ರೇಟ್ ಜಾಸ್ತಿ ಆಗೈತಿ, ಏನು ಮಾಡೋದು. ಕಡ್ಲಿಬೇಳೆ ಮೂರು ಕೆ ಜಿ, ಮೂರು ಕೆ ಜಿ ಕಡ್ಲಿಬೇಳೆ. ಒಂದೆರಡು ಕೆ ಜಿದೇ ಹಿಟ್ಟು ಮಾಡಿಸ್ತೀನಿ, ಒಂದು ಕೆ ಜಿ ಅಡುಗೆಗೆ ಯೂಸ್ ಮಾಡ್ತೀನಿ. ಇದು ಧನಿಯಾ ರೀ ಒಂದು ಕೆ ಜಿ, ಖಾರಕ್ಕೂ ಬೇಕಾಗ್ತೈತಲ್ಲ ಅದಕ್ಕಂತ ತಂದಿದ್ದೀನಿ. ಆಯ್ತು. ಇದು ಸಕ್ಕರೆ ಐದು ಕೆ ಜಿ ರೀ. ಈಗ ಬ್ಯಾಸ್ಗ್ಯಾಗಂತೂ ನಾವು ಯಾವಾಗಲೂ ಐದು ಕೆ ಜಿ ತರೋದು, ತಿಂಗಳದಾಗ ಒಂದು ಐದು ಕೆ ಜಿ ಹತ್ತೈತಿ ನಮ್ಗೆ ಸಕ್ಕರೆ. ಆ್ಯಕ್ಚುಲಿ ಕಮ್ಮಿ ಯೂಸ್ ಮಾಡಿದಷ್ಟು ಬೆಸ್ಟ್ ರೀ. ಇನ್ನು ಎರಡು ಮೂರು ಕೆ ಜಿ ಅಷ್ಟೇ ಯೂಸ್ ಮಾಡ್ಬೇಕು ತಿಂಗಳಿಗೆ ಮ್ಯಾಲಿಂದ. ಅದಕ್ಕೆ ಜ ಬೆಲ್ಲನ ತಂದಿದ್ದೀನಿ, ಚಾಕೆಲ್ಲ ಬೆಲ್ಲ ಹಾಕ್ತೀನಿ ನಾನು. ಇದು ಶಾಜೀರಿಗೆ ಅಂತಾರೆ, ಸಣ್ಣ ಜೀರಿಗೆ ಖಾರಕ್ಕೆ ಬೇಕಾಗ್ತಾವು. ಶಾಜಿ ಏನಂತಾರೆ ಶಾಜೀರಿಗೆ. ಮತ್ತು ಹಿಂಗ್ ಇದು ಕಾಳು ಬರ್ತೈತ್ರಿ, ಹಿಂಗ ಏನಂತಾರೆ ಉಪ್ಪಿನ ಥರ ಬರ್ತೈತೆ, ದಪ್ಪ ಉಪ್ಪಿನ ಥರ ಅದು ಹಿಂಗ, ಅದು ಖಾರಕ್ಕೆ ಬೇಕಾಗ್ತೈತೆ ನಂಗೆ. ಇದು ಒಂದಿಷ್ಟು ಶೇಂಗಾ ರೀ. ಇದಿಷ್ಟ ನೋಡ್ರಿ ಗ್ರೋಸರಿ. ಇನ್ನ ಒಂದ್ ಸ್ವಲ್ಪ ತೊಗೊಂಬರ್ತೀನಿ ಇನ್ನೊಂದ್ಸಲ ಹೋದಾಗ, ನೆಕ್ಸ್ಟ್ ಟೈಮ್ ಹೋದಾಗ, ಅಂದ್ರೆ ಇನ್ನೊಂದ್ ಎರಡು ಮೂರು ದಿವಸ ಬಿಟ್ಟು ಇಷ್ಟು ಎತ್ತಿ ಇಡ್ತೀನಿ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವ್ರಿ, ಮತ್ತೆ ಸಿಗ್ತೀವ್ರಿ. ಇದೆಲ್ಲ ಎತ್ತಿಡ್ತಾರೆ ನಮ್ಮ ಮನು ತನು ಕೂಡಿ.